ಎಲ್ಲರಿಗೂ ನಮಸ್ತೆ. ಮೊಟ್ಟೆಯಿಂದ ಇವತ್ತು ಪೆಪ್ಪರ್ ಆನಿಯನ್ ಗ್ರೇವಿ ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ, ಸಖತ್ತಾಗಿ ಬಂದಿದೆ ಮಾತ್ರ. ಈ ಥರ ನೀವು ಒಮ್ಮೆ ಮಾಡಿಕೊಂಡು ನೋಡ್ಕೊಳ್ಳಿ, ಚೆನ್ನಾಗಿದೆ. ನಾನೊಂದು ಮೂರರಿಂದ ನಾಲ್ಕು ಹದ ಸೈಜಿನ ಈರುಳ್ಳಿಯನ್ನು ತಗೊಂಡಿದ್ದೇನೆ, ಒಂದೆರಡು ಹಸಿಮೆಣಸು, ಮೂರು ಟೊಮೆಟೊನ ತಗೊಂಡ್ಬಿಟ್ಟು ಚೆನ್ನಾಗಿ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೇನೆ. ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ಹಚ್ಚಿಟ್ಕೊಳ್ಳಿ, ಚೆನ್ನಾಗಿ ಬರ್ತದೆ. ಮೊಟ್ಟೆಯನ್ನು ಈ ಥರ ಬೇಯಿಸಿಬಿಟ್ಟು ಅದರ ಮೇಲೆ ಈ ಥರ ಗೆರೆಯನ್ನು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲವನ್ನು ಚೆನ್ನಾಗಿ ಎಳ್ಕೊಳ್ತದೆ, ಚೆನ್ನಾಗಿರ್ತದೆ. ಮೊಟ್ಟೆಯನ್ನು ಕಟ್ ಮಾಡಿ ಹಾಕ್ಕೊಂಡಾಗ ಅದು ಒಳಗಿರುವಂಥ ಹಳದಿ ಪುಡಿ ಪುಡಿ ಆಗ್ತದೆ. ಈ ಥರನೂ ಮಾಡಿಕೊಂಡ್ರೆ ಚೆನ್ನಾಗಿ ಬರ್ತದೆ. ಈ ಥರ ಮೇಲ್ಗಡೆ ಎಲ್ಲ ಮೊಟ್ಟೆಗಳಿಗೂ ಬರೆ ಬರೆಯನ್ನು ಎಳೆದುಬಿಟ್ಟು ಚೆನ್ನಾಗಿ ನೋಡಲಿಕ್ಕೆ ಕೂಡ ಒಂಥರ ಚೆನ್ನಾಗಿರ್ತದೆ, ತಿನ್ನಲಿಕ್ಕೂ ಇಡೀ ಇಡೀಯಾಗಿ ಹಾಗೆ ಇರ್ತದೆ. ಮೊಟ್ಟೆ ಸಪ್ಪೆ ಆಗಿರೋದ್ರಿಂದ ಉಪ್ಪೆಲ್ಲ ಎಳ್ಕೊಳ್ಳೋದಿಲ್ಲ, ಆದ್ದರಿಂದ ಈ ಥರ ನಾನು ಗೆರೆಯನ್ನೇ ಎಳೆದುಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಈ ಮೊಟ್ಟೆಯನ್ನು ಸ್ವಲ್ಪ ಒಂದು ಸೆಕೆಂಡು ಒಂದು ನಿಮಿಷ ಆಗುವಷ್ಟು ಫ್ರೈ ಮಾಡಿ ತಗೊಳ್ಳುವ, ಜಾಸ್ತಿ ಫ್ರೈ ಮಾಡಬಾರ್ದು. ಅದಕ್ಕಾಗಿ ಎರಡು ಮೂರು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು ಚಮಚ ಆಗುವಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್, ಒಂದು ಎರಡು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಹಾಕಿದ್ದೇನೆ. ಚಿಟಿಕೆ ಒಂದೆರಡು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ಳುವ, ಮೊಟ್ಟೆ ಎಳಿಲಿಕ್ಕೋಸ್ಕರ ಒಂದು ಎರಡರಿಂದ ಮೂರು ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಹೊರಳಾಡಿಸಿ ಇಟ್ಕೊಳ್ಳುವ. ಇದು ಖಾರ ತಾ ಸಾಕಾಗಲಿಲ್ಲ, ಹಾಗಾಗಿ ನಾನು ಮೇಲ್ಗಡೆ ಒಂಚೂರು ಕಾಲು ಚಮಚ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತೇನೆ. ಕಾಶ್ಮೀರಿ ಚಿಲ್ಲಿ ಪೌಡರು ಕಲರ್ ಕೊಡ್ತದೆ ಹೊರತು ಖಾರ ಅಷ್ಟಾಗಿ ಬರೋದಿಲ್ಲ. ಒಂದು ಎರಡು ಚಿಟಿಕೆ ಆಗುವಷ್ಟು ಕಸ್ತೂರಿ ಮೇಥಿಯನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಒಂದು ನಿಮಿಷ ಆಗುವಷ್ಟು ಕೈ ಮೊಟ್ಟೆಯನ್ನು ಹೊರಳಾಡಿಸ್ಬಿಟ್ಟು ಆಮೇಲೆ ನಾವು ಅದನ್ನು ತೆಗೆದುಬಿಟ್ಟು ಸೈಡಲ್ಲಿ ಇಟ್ಕೊಳ್ಳುವ. ಜಾಸ್ತಿ ಎಣ್ಣೆಯಲ್ಲೇ ಮೊಟ್ಟೆಯನ್ನು ಹೊರಳಾಡಿಸಿದರೆ ಅದು ರಬ್ಬರ್ ಥರ ಆಗ್ತದೆ, ಚೆನ್ನಾಗಿರೋದಿಲ್ಲ. ಒಂದು ನಿಮಿಷ ಮಾತ್ರ ಹೀಗೆ ಉಪ್ಪು ಖಾರ ಎಲ್ಲವೂ ಸ್ವಲ್ಪ ಎಳ್ಕೊಳ್ಳೋದಕ್ಕೋಸ್ಕರ ಹೊರಳಾಡಿಸಿ ಸೈಡಲ್ಲಿ ತೆಗೆದಿಟ್ಕೊಳ್ಳುವ. ಅದೇ ಎಣ್ಣೆಗೆ ನಾನು ಹಚ್ಚಿಟ್ಕೊಂಡಂಥ ಈರುಳ್ಳಿ ಹಸಿಮೆಣಸನ್ನು ಹಾಕಿಬಿಟ್ಟು ಒಂದು ಕಾಲು ಗಂಟೆ ಆಗುವಷ್ಟು ಫ್ರೈ ಮಾಡ್ಕೊಳ್ಳುವ. ಹದ ಬೆಂಕಿಯಲ್ಲಿ ಕಾಲು ಗಂಟೆ ಆಗುವಷ್ಟು ಫ್ರೈ ಮಾಡ್ಕೊಳ್ಳುವ. ಯಾಕಂತೇಳಿದರೆ ಚೆನ್ನಾಗಿ ಬೇಯಬೇಕಿದು. ಚೆನ್ನಾಗಿ ಮೆತ್ತಗಾಗುವಷ್ಟು ಈರುಳ್ಳಿ ಬೇಯಬೇಕು. ಈರುಳ್ಳಿ ಟೊಮೆಟೊ ಎಲ್ಲವೂ ಚೆನ್ನಾಗಿ ಮೆತ್ತಗಾಗಬೇಕು, ಆವಾಗ ಮಾತ್ರ ಚೆನ್ನಾಗಾಗುವಂಥದ್ದು. ಇದು ನಾನು ಇವತ್ತು ಇನ್ನೇನು ಖಾರ ಹಾಕೋದಿಲ್ಲ, ಪೆಪ್ಪರ್ ಪೌಡ್ರನ್ನ ಉಪಯೋಗಿಸ್ಬಿಟ್ಟು ಮಾಡ್ತೇನೆ. ಚೆನ್ನಾಗಿ ಬಂದಿದೆ ಮಾತ್ರ, ಚಿಲ್ಲಿ ಥರ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೆಂದ ನಂತರ, ಬಾಡಿಸ್ಕೊಂಡು ಬೆಂದ ನಂತರ ಅದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಬೇಗ ಬೇಯ್ತದೆ. ಟೊಮೆಟೊವನ್ನು ಹಚ್ಚಿಟ್ಕೊಂಡಂಥ ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು. ಟೊಮೆಟೊವನ್ನು ಕೂಡ ಅದರಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿಕೊಳ್ಳುವ. ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರುಗಳನ್ನು ಸಿಪ್ಪೆ ಸಿಪ್ಪೆ ತೆಗೆದುಬಿಟ್ಟು ಒಂದು ಒಂದು ಇಂಚಾಗುವಷ್ಟು ಶುಂಠಿಯನ್ನು ಕೂಡ ತೆಗೆದುಕೊಂಡು ಜಜ್ಜಿಬಿಟ್ಟು ಗುದ್ದಿಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಪೇಸ್ಟನ್ನು ಹಾಕ್ಕೊಂಡಿಲ್ಲ, ಗುದ್ದಿಬಿಟ್ಟು ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಇದು ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದಕ್ಕೆ ಒಂದು ಚಮಚ ಆಗುವಷ್ಟು, ಚಿಕ್ಕ ಚಮಚದಲ್ಲಿ ಒಂದೂವರೆ ಚಮಚ ಆಗುವಷ್ಟು ಧನಿಯಾ ಪೌಡರನ್ನು ಹಾಕಿದ್ದೇನೆ. ಇನ್ನೂ ಕೂಡ ಚೆನ್ನಾಗಿ ಬೆಂದುಕೊಳ್ಳಿ. ಇದು ಚೆನ್ನಾಗಿ ಬೇಯಬೇಕು, ಆವಾಗಲೇ ಚೆನ್ನಾಗಿರ್ತದೆ. ಒಂದು ಚಿಕ್ಕ ಕಪ್ಪಲ್ಲಿ ಕಾಲು ಕಪ್ಪು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ತೇನೆ. ಮೊಸರನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರುಗಬೇಕು, ಕೈ ಆಡಿಸಬೇಕು, ಇಲ್ಲಾಂದರೆ ಮೊಸರು ಕಡಿ ಕಡಿಯಾಗಿ ಬರ್ತದೆ, ಕರಡಿ ಹೋಗ್ತದೆ, ಚೆನ್ನಾಗಿ ಆಗೋದಿಲ್ಲ, ನೋಡಲಿಕ್ಕೂ ಕೂಡ ತಿನ್ನಲಿಕ್ಕೂ ಕೂಡ ಚೆನ್ನಾಗಿ ಆಗೋದಿಲ್ಲ. ಚೆನ್ನಾಗಿ ತಿರುಗಿಸಬೇಕು. ತಿರುಗಿಸಿ ಅದು ಎಲ್ಲ ಸೆಟ್ಟಾಗೋ ತನಕ ತಿರುಗಿಸಬೇಕು. ಈ ಥರ ಕುದಿಯೋ ತನಕ ತಿರುಗಿಸಬೇಕು ನೋಡಿ, ಚೆನ್ನಾಗಿರ್ತದೆ. ಇವಾಗ ನಾನು ಇದಕ್ಕೆ ಹೇಳಿದ ಹಾಗೆ ಒಂದೂವರೆ ಚಮಚ ಆಗುವಷ್ಟು ಕಾಳುಮೆಣಸು ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಕಾಳುಮೆಣಸು ಪೌಡ್ರನ್ನು ನಾನು ಇದು ಮನೆಯಲ್ಲೇ ಮಾಡಿಕೊಂಡಿರುವಂಥ ಕಾಳುಮೆಣಸು ಪೌಡ್ರು, ಸಖತ್ತಾಗಿ ಖಾರವಾಗಿದೆ ಮಾತ್ರ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಖಾರವನ್ನು ಕೊಡೋದಿಲ್ಲ, ಹಾಗಾಗಿ ಒಂದೂವರೆ ಚಮಚ ಆಗುವಷ್ಟು ಕಾಳುಮೆಣಸು ಪೌಡ್ರನ್ನು ಹಾಕಿದ್ದೇನೆ. ನೀರನ್ನು ಎಲ್ಲ ಚೆನ್ನಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಬಾಡಿದ ನಂತರ ನೀರನ್ನು ಹಾಕ್ಕೊಳ್ಳಿ. ಮೊದಲನೇದಾಗಿ ನೀರು ಹಾಕ್ಕೊಳ್ಬೇಡಿ, ಬಾಡೋದಿಲ್ಲ, ಈರುಳ್ಳಿ ಚೆನ್ನಾಗಿ ಬೇಯೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ಎಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೋದು ನಿಮ್ಮ ಇಷ್ಟದಂತೆ. ಎಣ್ಣೆಯಲ್ಲೇ ಬಾಡಿದ ನಂತರ, ಎಣ್ಣೆ ಮೇಲುಗಡೆ ಬಿಡಲಿಕ್ಕೆ ಶುರುವಾದ ನಂತರ ನೀರನ್ನು ಒಂದು ಸ್ವಲ್ಪ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಗ್ರೇವಿಯನ್ನು ತೆಳುವಾಗಿ ಮಾಡಿಕೊಳ್ಳೋದಾದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಈ ಹದಕ್ಕೆ ಹಾಕ್ಕೊಂಡಿದ್ದೇನೆ, ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡಂಥ ಮೊಟ್ಟೆಯನ್ನು ಇದರಲ್ಲಿ ಹಾಕಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಕುದಿಸ್ಕೊಳ್ಳುವ. ಚೆನ್ನಾಗಿ ಖಾರ ಎಲ್ಲ ಉಪ್ಪು ಎಲ್ಲವೂ ಎಳ್ಕೊಳ್ತದೆ, ಚೆನ್ನಾಗಿರ್ತದೆ ಮೊಟ್ಟೆ. ನೋಡಲಿಕ್ಕೂ ಚೆನ್ನಾಗಿದೆ, ತಿನ್ನಲಿಕ್ಕೂ ಚೆನ್ನಾಗಿದೆ ಸ್ನೇಹಿತರೆ. ಈ ಥರ ನೀವು ಒಮ್ಮೆ ಮಾಡಿಕೊಳ್ಳಿ, ಸಖತ್ತಾಗಿ ಬರ್ತದೆ. ಊಟಕ್ಕೆ, ಚಪಾತಿಗೆ ಯಾವುದಕ್ಕೂ ಕೂಡ ಇದನ್ನು ಹಾಕ್ಕೊಳ್ಬೋದು. ಕರಿಬೇವನ್ನು ಕಟ್ ಮಾಡಿಬಿಟ್ಟು ಮೇಲ್ಗಡೆ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ಊಟಕ್ಕೆ ರೆಡಿಯಾಗಿದೆ, ಚೆನ್ನಾಗಾಗಿದೆ. ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಪೆಪ್ಪರ್ ಹಾಕಿರೋದ್ರಿಂದ ಸ್ವಲ್ಪ ಕಲರಲ್ಲಿ ಬ್ಲ್ಯಾಕ್ ಆಗಿ ಬಂದಿದೆ, ಚಿಲ್ಲಿ ಥರ ಕಾಣ್ತಾ ಇದೆ, ಎಗ್ ಚಿಲ್ಲಿ ಥರ ಕಾಣಿಸ್ತಾ ಇದೆ. ಟೇಸ್ಟಾಗಿ ಬಂದಿದೆ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ಮನೆಯಲ್ಲೇ ಇರುವಂಥ ಐಟಮಿಂದ ಇದು ರೆಡಿ ಆಗ್ತದೆ, ಏನು ಕಷ್ಟಪಡಬೇಕಂತಿಲ್ಲ. ನೀವು ಮಾಡಿಕೊಂಡು ನೋಡಿ ಹೇಳಿ ಸ್ನೇಹಿತರೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.